ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನ ಅನ್ನೋದೇ ಹಾಗೆ, ನಾವು ನೀವೆಲ್ಲ ಅಂದ್ಕೊಳ್ಳೋದೇ ಒಂದು, ಜೀವನದಲ್ಲಿ ಆಗೋದೇ ಇನ್ನೊಂದು. ಆಸೆ ಪಟ್ಟಿದ್ದನ್ನು ಗಿಟ್ಸ್ಕೊಂಡವರು ತೀರಾ ಕಮ್ಮಿ. ಅದರಲ್ಲೂ ಈ ಪ್ರೀತಿ ವಿಷಯದಲ್ಲಂತೂ ತುಂಬಾನೇ ಕಮ್ಮಿ ಬಿಡಿ. ಅದು ನಮ್ಮ ನಿಮ್ಮಂಥ ಜನಸಾಮಾನ್ಯರೇ ಆದರೂ ಸರಿ, ಸ್ಟಾರ್ ಸೆಲೆಬ್ರಿಟಿಗಳಾದರೂ ಸರಿ, ಪ್ರೀತಿ ಪ್ರೇಮ ಅನ್ನೋದು ಒಂದಿಷ್ಟು ಜನರಿಗೆ ಮರೀಚಿಕೆನೆ. ಪ್ರೀತಿ ಮಾಡಿದವರೆಲ್ಲ ಒಂದಾಗಲ್ಲ, ಜೊತೆಗಿದ್ದು ಜೀವನ ನಡೆಸ್ತೀನಿ ಅಂದವರೆಲ್ಲ ಸಪ್ತಪದಿ ತುಳಿಯಲ್ಲ. ಈ ಪ್ರೀತಿ ಪ್ರೇಮವೇ ಹಾಗೋ ಅಥವಾ ಸಮಾಜನೇ ಹಾಗಿದೆಯೋ ಒಂದು ಗೊತ್ತಿಲ್ಲ. ಪ್ರೀತಿ ಪ್ರೇಮದ ವಿಷಯದಲ್ಲಿ ನೂರಕ್ಕೆ seventy percent love story breakup ಆಗೋದೇ ಜಾಸ್ತಿ. ನಟಿ ನಮ್ರತಾ ಬಾಳಲು ಲವ್ ಬ್ರೇಕಪ್ ಆಗಿದೆ. ನೀನೇ ಜೀವ, ನೀನೇ ಸರ್ವಸ್ವ ಅಂತ ನಾಲ್ಕು ತಿಂಗಳು ಹಿಂದೆ ಬಿದ್ದು ಪ್ರೀತಿ ಮಾಡಿದವ ಕೊನೆಗೊಂದು ದಿನ ಕೈ ಕೊಟ್ಟು ಹೋಗಿದ್ದ. ಮೊದಲ ಪ್ರೀತಿಯನ್ನ ಉಳಿಸ್ಕೋಬೇಕು ಅಂತ ನಮ್ರತಾ ಎಷ್ಟೇ ಟ್ರೈ ಮಾಡಿದ್ರೂ ಆತ ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಕಾಲೇಜ್ ದಿನದಲ್ಲಿ ಶುರುವಾದ ಪ್ರೀತಿ ನನ್ನ ಬದುಕಲ್ಲಿ ಮಾಸದ ಗಾಯ ಆಯಿತು ಅಂತ ಮನದ ನೋವನ್ನ ಫಾರ್ the first time ಎಲ್ಲರ ಮುಂದೆ ಹೇಳ್ಕೊಂಡಿದ್ದಾರೆ. ಹೀಗಾಗಿಯೇ ಅದೇ ಹುಡುಗನ ನೋವಲ್ಲೇ ಇನ್ನೂ ಮದುವೆಯಾಗಿಲ್ಲ ಅನ್ನೋ ಗುಸುಗುಸು ಕೇಳೋದಕ್ಕೆ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ನಮ್ರತಾ ಗೌಡಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಬಾಲನಟಿಯಾಗಿ ಬಣ್ಣದ ಬದುಕಿಗೆ ಕಾಲಿಟ್ಟವರು ಇವತ್ತು ಕಿರುತೆರೆಯಲ್ಲಿ ತಮ್ಮದೇ ಹೆಸರು ಮಾಡಿದ್ದಾರೆ. ಅದರಲ್ಲೂ ಇವರ ಹಾಟ್ ಲುಕ್ಗೆ ಅದೆಷ್ಟೋ ಪಡ್ಡೆ ಹೈಕ್ಲು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಸೀರಿಯಲ್ ಆರ್ಟಿಸ್ಟ್ ಆಗಿದ್ದ ನಮ್ರತಾ ಬಿಗ್ ಬಾಸ್ಗೆ ಬಂದ ಮೇಲೆ ತಮ್ಮ ಚಾಮ್ನ ಬದಲಿಸಿಕೊಂಡ್ರು. ನಾಗಿಣಿ ಸೀರಿಯಲ್ನಲ್ಲಿ ನಾಗಿಣಿಯಾಗಿದ್ದವರು ಬಿಗ್ ಬಾಸ್ ಮನೆಗೆ ಬಂದಿದ್ದೇ ಬಂದಿದ್ದು ಸಿಕ್ಕಾಪಟ್ಟೆ ಫೇಮಸ್ ಆದರು. ಆದರೆ ಅದ್ಯಾಕೋ ಅವಕಾಶಗಳೇ ಸಿಗ್ತಾ ಇಲ್ವೋ ಅಥವಾ ಇವರೇ ಅವಕಾಶಗಳನ್ನು ಕೈ ಚೆಲ್ತಿದಾರೋ ಗೊತ್ತಿಲ್ಲ. ಬಿಗ್ ಬಾಸ್ ಮುಗಿದು ಒಂದೂವರೆ ವರ್ಷದ ಮೇಲಾಯಿತು, ಇವತ್ತಿಗೂ ಕೂಡ ಯಾವೊಂದು ಸೀರಿಯಲ್ನಲ್ಲೂ ಕಾಣಿಸ್ತಿಲ್ಲ, ಯಾವುದೇ ರಿಯಾಲಿಟಿ ಶೋನಲ್ಲೂ ಭಾಗಿಯಾಗಿಲ್ಲ. ಸಿಕ್ಕಾಪಟ್ಟೆ ಅಂತರ ಕಾಯ್ದುಕೊಳ್ತಿದ್ದಾರೆ. ಕೆಲ ದಿನಗಳ ಹಿಂದೆ ಪತ್ರಕರ್ತರೊಬ್ಬರು ಕೇಳಿದ್ದ ಪ್ರಶ್ನೆಗೆ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಮಾತನಾಡಿದ್ರು. ಕೇಳಿದ ಸಂಭಾವನೆ ಸಿಗದೇ ಹೋದ್ರೆ ಕಾಂಪ್ರಮೈಸ್ ಆಗಲ್ಲ ಅಂತಾನೂ ಹೇಳಿದ್ರು. ಬಹುಶಃ ಅವಕಾಶಗಳು ಸಿಗ್ತಿಲ್ಲ ಅನ್ನೋದಕ್ಕಿಂತ ಸಂಭಾವನೆಯ ಹೊಂದಾಣಿಕೆಯಿಂದಲೇ ಇಷ್ಟೊಂದು ಗ್ಯಾಪ್ ಆಗ್ತಾ ಇದೆ ಅನ್ನಿಸ್ತಿದೆ. ಆತ್ಮೀಯರೇ, ನಮ್ರತಾ ಅವರ ತಂದೆ ತಾಯಿಗೆ ಒಬ್ಬಳೇ ಮಗಳು. ತುಂಬು ಕುಟುಂಬದಲ್ಲಿ ಹುಟ್ಟಿದ ನಮ್ರತಾಗೆ ತಮ್ಮ ಬಾಲ್ಯದ ದಿನಗಳು ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ನಮ್ರತಾರನ್ನ ಎಲ್ಲರೂ ಅನಿಷ್ಟ ಅನ್ನುವಂತೆ ನೋಡಿದವರೇ ಹೆಚ್ಚು. ಹೆಣ್ಣು ಅಂದ್ರೆ ಅಪಶಕುನ, ಹೆಣ್ಣು ಅಂದ್ರೆ ದರಿದ್ರ ಅಂತಾನೆ ಕಂಡವರು ಜಾಸ್ತಿ. ಹೊರಗಿನವರೆಲ್ಲ ನಮ್ರತಾ ತಂದೆ ತಾಯಿ ಮನೆಯವರೇ ಆ ರೀತಿ ನೋಡ್ತಿದ್ರಂತೆ. ನಮ್ರತಾ ಚಿಕ್ಕವರಿದ್ದಾಗ ಒಂದ್ಸಾರಿ ಇವರ ಅಪ್ಪ ಅಮ್ಮನಿಗೆ ಆಕ್ಸಿಡೆಂಟ್ ಆಗುತ್ತೆ. ದೇವರು ದೊಡ್ಡವರು, ಯಾರಿಗೇನೂ ಆಗಿರಲ್ಲ. ಆದರೆ ಆ ಅಪಘಾತಕ್ಕೆ ಇವಳೇ ಕಾರಣ ಅನ್ನೋ ಪಟ್ಟ ಕಟ್ಟಿದ್ರು. ಮೊದಲನೆಯದ್ದು ಹೆಣ್ಮಗು ಹುಟ್ಟಿದೆ, ದರಿದ್ರ ಅಂತ ತುಂಬಾನೇ ಚುಚ್ಚಿ ಮಾತನಾಡ್ತಿದ್ರು.
ಇದು ಮಗು ಮನಸ್ಸಿನ ನಮ್ರತಾಗೆ ಮಾಸದಂತ ಗಾಯ ಮಾಡಿತ್ತು. ಆದರೆ ನಮ್ರತಾ ತಂದೆ ತಾಯಿ ಯಾವತ್ತಿಗೂ ತಮ್ಮ ಮಗಳನ್ನ ಬಿಟ್ಕೊಟ್ಟಿಲ್ಲ. ಇನ್ನೊಂದು ಮಗು ಮಾಡ್ಕೋಬೇಕು ಅನ್ನೋ ಮನಸ್ಸು ಮಾಡಲಿಲ್ಲ. ಆಡ್ಕೊಳ್ಳೋರು ಸಾವಿರ ಆಡ್ಕೊಳ್ಳಿ, ಇವಳೇ ನಮಗೆ ಅದೃಷ್ಟ ಲಕ್ಷ್ಮಿ ಅಂತ ಸಾಕಿದ್ರು. ಮನೆಯವರನ್ನ ಎದುರು ಹಾಕೊಂಡು ಮಗಳನ್ನ ಮುದ್ದಿನಿಂದ ಬೆಳೆಸಿದ್ರು. ಇವತ್ತು ಇದೇ ಮಗಳೇ ತಂದೆ ತಾಯಿಗೆ ಆಸರಿಯಾಗಿ ನಿಂತಿದ್ದಾರೆ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಟಿ ನಮ್ರತಾ ಬದುಕಲ್ಲಿ ಟ್ರಾಜಿಡಿ ಲವ್ ಸ್ಟೋರಿಯೊಂದಿದೆ. ಅದು ಕೂಡ ಕಾಲೇಜಿನಲ್ಲಿ ಅರಳಿದ್ದ ಪ್ರೇಮ ಕಥೆ. ಎಸ್ ಎಸ್ ಎಲ್ ಸಿವರೆಗೂ ನಮ್ರತಾ ಸಿಕ್ಕಾಪಟ್ಟೆ ಸೈಲೆಂಟ್. ತಾನಾಯ್ತು ತನ್ನ ಓದಾಯ್ತು ಅಂತ ಇದ್ದ ಹೆಣ್ಣುಮಗಳು ಇವರು. ಆ ವಯಸ್ಸಲ್ಲಿ ಅದ್ಯಾವ ಲವ್ ಅದ್ಯಾವ ಕ್ರಶ್ ಇರುತ್ತೆ ಹೇಳಿ. ಆದರೆ ಈಗೀಗೆಲ್ಲ ಹೈಸ್ಕೂಲ್ ಮೆಟ್ಲು ಹತ್ತಾ ಇದ್ದಂತೆ ಪ್ರೀತಿ ಪ್ರೇಮ ಶುರುವಾಗುತ್ತೆ. ಆದರೆ ನಮ್ರತಾ ಕಾಲೇಜ್ಗೆ ಹೋಗೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಲವ್ ಮಾಡೋ ಪರಿಸ್ಥಿತಿ ಕ್ರಿಯೇಟ್ ಆಯಿತು. ಕಾಲೇಜಿನಲ್ಲಿ ಹಿಂದೆ ಬಿದ್ದಿದ್ದ ಹುಡುಗನೊಬ್ಬ ಪ್ರೀತಿ ಮಾಡುವಂತ ತುಂಬ ಪೀಡಿಸ್ತಿದ್ನಂತೆ. ಮೊದಲೆಲ್ಲ ಆತನ ಮುಖ ಕಂಡ್ರೆ ಸಿಕ್ಕಾಪಟ್ಟೆ ಉರಿದ್ಕೊಳ್ತಾ ಇದ್ರು. ಅದೆಷ್ಟೋ ಬಾರಿ ಗಲಾಟೆಯನ್ನು ಮಾಡ್ಕೊಂಡಿದ್ರು. ಆದರೆ ಮೂರ್ನಾಲ್ಕು ತಿಂಗಳು ಕಳೀತಾ ಇದ್ದಂತೆ ಆತನ ಮೇಲೆ ನಮ್ರತಾಗೂ ಫೀಲಿಂಗ್ಸ್ ಶುರುವಾಯಿತು. ಹೀಗಾಗಿ ಇಬ್ಬರು ಮನಸಾರೆ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ರು. ಇಂಟ್ರೆಸ್ಟಿಂಗ್ ಅಂದರೆ ಈ ವಿಷಯವನ್ನ ತಮ್ಮ ತಂದೆಗೂ ಹೇಳ್ಕೊಂಡಿದ್ರು ನಟಿ ನಮ್ರತಾ. ಅಪ್ಪ, ನಾನೊಬ್ಬ ಹುಡುಗನನ್ನ ಪ್ರೀತಿಸ್ತಿದ್ದೀನಿ, ಮುಂದೆ ಮದುವೆ ಅಂತ ಆದರೆ ಅವನನ್ನೇ ಅಂತ. ಆಗ ಅವರ ತಂದೆ ಹೇಳಿದ್ದೊಂದೇ, ಮೊದಲು ನೀನು ಅಂದ್ಕೊಂಡಿದ್ದನ್ನ ಸಾಧಿಸು, ಆಮೇಲೆ ನಿನಗೆ ಯಾವ ಸರಿ ಅನ್ಸುತ್ತೆ ಅದನ್ನೇ ಮಾಡು ಅಂತ. ಆಗ ನಮ್ರತಾಗೆ ಜಸ್ಟ್ ಹದಿನೇಳರಿಂದ ಹದಿನೆಂಟು ವರ್ಷ ಅಷ್ಟೆ. ಡಿಗ್ರಿಗೆ ಬರ್ತಾ ಇದ್ದಂತೆ ಬಣ್ಣದ ಲೋಕಕ್ಕೆ ಕಾಲಿಡ್ತಾರೆ. ನಟಿಯಾಗಿ ಆ ದಿನಗಳಲ್ಲೇ ಆ್ಯಕ್ಟಿಂಗ್ ಶುರು ಮಾಡ್ತಾರೆ. ಇದೇ ನೋಡಿ ಪ್ರೇಮಿಗಳ ಪಾಲಿಗೆ ಕಂಟಕವಾಗಿದ್ದು, ಜೀವಕ್ಕೆ ಜೀವ ಅಂತ ಪ್ರೀತಿಸ್ತಿದ್ದವರನ್ನ ದೂರ ದೂರ ಮಾಡಿದ್ದು. ಆತ್ಮೀಯರೇ, ನಮ್ರತಾ ನಟಿಯಾಗ್ತಾ ಇದ್ದಂತೆ ಪ್ರೀತಿಸಿದ ಹುಡುಗನಿಗೆ ಟೈಮ್ ಕೊಡೋದಕ್ಕೆ ಆಗ್ತಿರ್ಲಿಲ್ಲ. ಅವನೆಲ್ಲೋ ಇವರೆಲ್ಲೋ ಮೀಟ್ ಆಗೋದು ಸಹ ತುಂಬ ಕಮ್ಮಿ ಆಯಿತು. ಆದರೆ ಪ್ರೀತಿಸಿದ ಹುಡುಗನ ಮೇಲಿದ್ದ ಅತಿಯಾದ ಪ್ರೀತಿ ಕಮ್ಮಿ ಆಗಿರಲಿಲ್ಲ. ಇಬ್ಬರಿಗೂ ಆ ರಿಲೇಷನ್ಶಿಪ್ನ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ನಮ್ರತಾ ತುಂಬ ಟ್ರೈ ಮಾಡಿದ್ರಂತೆ, ಇದು ನನ್ನ ಮೊದಲ ಲವ್, ಹೇಗಾದರೂ ಉಳಿಸ್ಕೋಬೇಕು ಅಂತ. ಆದರೆ ಆಗಲಿಲ್ಲ. ಬ್ರೇಕಪ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂತು. ಹತ್ರ ಇದ್ರೆ ಮಾತ್ರ ಪ್ರೀತಿ ಅನ್ನೋ ಮನಸ್ಥಿತಿಯಲ್ಲಿದ್ದ ಹುಡುಗ ನಮ್ರತಾ ಪ್ರೀತಿಯನ್ನ ಬ್ರೇಕಪ್ ಮಾಡ್ಕೊಂಡು ಹೋಗ್ತಾನೆ. ಕಾಲೇಜು ದಿನಗಳಲ್ಲೇ ಆ ಸಂಬಂಧ ಮುರಿದು ಹೋದ್ಮೇಲೆ ಇಲ್ಲಿವರೆಗೂ ಆ ವ್ಯಕ್ತಿ ಎಲ್ಲಿದ್ದಾನೆ, ಹೇಗಿದ್ದಾನೆ ಅನ್ನೋದೊಂದು ಗೊತ್ತಿಲ್ಲ. First love is best love. ಆತನ ಜಾಗಕ್ಕೆ ಇನ್ನೂ ಕೂಡ ಯಾರೊಬ್ಬರೂ ಬಂದಿಲ್ಲ. ಮತ್ತೆ ಪ್ರೀತಿ ಮಾಡಬೇಕು ಅಂತಾನೂ ಅನ್ಸಿಲ್ಲ. ನಟಿ ನಮ್ರತಾಗೆ ವಯಸ್ಸು ಮೂವತ್ತರ ಸನಿಹ ಬಂದಿದೆ. ಆದರೂ ಕೂಡ ಇನ್ನೂ ಮದುವೆಯಾಗೋ ಮನ್ಸು ಮಾಡಿಲ್ಲ. ಹೀಗಾಗಿ ಎಲ್ಲೇ ಹೋದರೂ ಕೇಳೋದೊಂದೇ, ಯಾವಾಗ ಮದುವೆ ಅಂತ. ಈಗ ಈ ಬ್ರೇಕಪ್ ಲವ್ ಸ್ಟೋರಿ ಗೊತ್ತಾದ ಮೇಲೆ ಹಳೆ ಹುಡುಗನ ನೆನಪಲ್ಲೇ ಇನ್ನೂ ಮದುವೆಯಾಗಿಲ್ವಾ ಅನ್ನೋ ಗುಸುಗುಸು ಶುರು ಮಾಡಿದ್ದಾರೆ. ಆತ್ಮೀಯರೇ, ನಮ್ರತಾ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.